ತಿನ್ನಲು ಮೃದುವಾದ ಹೋಳಿಗೆ, ಆರೋಗ್ಯಕರ, ಆರೋಗ್ಯನೂ ಗಮನದಲ್ಲಿಟ್ಟು ಮಾಡಿರೋದು. ತುಂಬ ಮೆತ್ತಗಿದೆ ಹೋಳಿಗೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಂದು ಕಪ್ಪು ಚಿರೋಟಿ ರವೆ ತಗೊಂಡಿದ್ದೀನಿ, ಎರಡು ಕಪ್ಪು ಗೋಧಿ ಹಿಟ್ಟು. ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಳ್ತಾ ಇದ್ದೀನಿ ಇಷ್ಟು. ಮತ್ತು ಅದಕ್ಕೆ ಒಂದೆರಡು ಚಿಟಿಕೆ ಅರಿಶಿಣ, ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀರು ಹಾಕಿ ಚೆನ್ನಾಗಿ ಕಲಸಿಟ್ಕೊಳ್ಬೇಕು. ಇದು ಹಳೆಯ ವಿಡಿಯೋ, ದೀಪಾವಳಿ ಹಬ್ಬಕ್ಕೆ ಮಾಡಿರೋದು ಇದು ಹೋಳಿಗೆ. ಹಾಗಾಗಿ ಪಟಾಕಿ ಹೊಡೆಯೋ ಸೌಂಡೆಲ್ಲ ಕೇಳಿಸ್ತಾ ಇದೆ. ಇತ್ತೀಚೆಗೆ ಪಟಾಕಿದು ಎಲ್ಲ ಅಬ್ಬರ ಕಡಿಮೆ ಆಗಿದೆ. ಮುಂಚಿನ ಕಾಲದಲ್ಲಿ ಅಂದರೆ ತುಂಬ ಪಟಾಕಿ ತರೋರು, ಪಟಾಕಿ ಹೊಡೆಯೋರಲ್ವ. ಹಾಗಾಗಿ ಇವಾಗ ಸ್ವಲ್ಪ ಕಡಿಮೆನೇ ಆಗಿದೆ. ಹಿಟ್ಟನ್ನೆಲ್ಲ ಸ್ವಲ್ಪ ಮೆತ್ತಗೆ ನೀರು ಹಾಕ್ಕೊಂಡು ಕಲಸಿಟ್ಕೊಳ್ಬೇಕು. ನಾನು ಕಾಲು ಲೋಟ ಅಂದರೆ ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ಬೆರೆಸಿ ಕಲಸಿಟ್ಟಿದ್ದೀನಿ. ಬರೀ ನಾಲ್ಕು ಟೀ ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಕಡಲೆಬೇಳೆ ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಕಡಲೆಬೇಳೆ ತೊಗೊಂಡು ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ನೀರು ಫಸ್ಟೇ ಕುದಿಲಿಕ್ಕಿಟ್ಟಿದ್ದೆ, ಅದಕ್ಕೆ ಹಾಕೋಣ, ಬೇಗ ಬೇಯುತ್ತೆ ಅಂತ ಈ ರೀತಿ ಕ್ರಮ ಉಪಯೋಗ ಮಾಡಿದ್ದೀನಿ. ಎಲ್ಲರೂ ಒಂದೊಂದು ಕ್ರಮದಲ್ಲಿ ಹೋಳಿಗೆ ಮಾಡ್ತಾರೆ, ನಾನು ನನ್ನ ಕ್ರಮದಲ್ಲಿ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತೀನಿ. ವಿಡಿಯೋ ನೋಡೋರಿಗೂ ಗೊತ್ತಾಗತ್ತೆ ಇದು ಆರೋಗ್ಯಕ್ಕೆ ಒಳ್ಳೇದಾ ಇಲ್ವಾ ಅಂತ ಗೊತ್ತಾಗತ್ತೆ. ಬೇಳೆ ನೀರಿಗೆ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಗಂಟು ಗಂಟು ಥರ ಆಗುತ್ತೆ, ಹಾಗೆ ಉಳ್ಕೊಂಡಿರುತ್ತೆ. ಇವಾಗ ಸ್ವಲ್ಪ ಬೇಳೆಗೆ ಅರಿಶಿಣ ಪುಡಿ ಹಾಕೋಣ, ಒಂದೆರಡು ಟೀ ಸ್ಪೂನ್ ಎಣ್ಣೆ ಹಾಕಿ ಬೇಯಲಿಕ್ಕಿಡಬೇಕು. ಬೇಗ ಬೇಯುತ್ತೆ, ಬಿಸಿನೀರಿಗೆ ಕುದಿಯೋ ನೀರಿಗೆ ಹಾಕಿದ್ನಲ್ವ, ಹಾಗಾಗಿ ಬೇಗ ಬೇಯುತ್ತೆ. ಈ ಕಡೆ ತೆಂಗಿನಕಾಯಿ ಇದು ತುಂಬ ಬಲ್ತಿರೋದ್ರಿಂದ ತುರಿಲಿಕ್ಕಾಗಲಿಲ್ಲ, ಕಟ್ ಮಾಡಿಟ್ಟು ಆಮೇಲೆ ರುಬ್ಕೊಳ್ಬೇಕು. ಒಂದು ಎಂಬತ್ತು ಭಾಗ ನೈಸ್ ಆಗುವಷ್ಟು ರುಬ್ಕೊಂಡ್ರೆ ಸಾಕು. ತುಂಬ ನೈಸಾಗಿ ಪೇಸ್ಟ್ ಮಾಡಿದರೆ ಹೂರ್ಣದ ಜೊತೆ ಬಾಯಿಗೆ ತಿನ್ನಕ್ಕೆ ಸಿಗಲ್ಲ, ಹಾಗಾಗಿ ತರಿ ತರಿ ಎಂಬತ್ತು ಭಾಗ ತರಿ ತರಿಯಾಗಿ ರುಬ್ಕೋಬೇಕು. ಇವಾಗ ಬೆಲ್ಲ, ಇದು ತುಂಬ ಚೆನ್ನಾಗಿದೆ, ಇದರಲ್ಲಿ ಕಲ್ಲಿಲ್ಲ. ನಾನು ಸುಮಾರು ವರ್ಷದಿಂದ ಈ ಬೆಲ್ಲ ಯೂಸ್ ಮಾಡ್ತಾ ಇದ್ದೀನಿ. ಮೆತ್ತಗಿದೆ ಅದು ಬೆಲ್ಲ, ನೋಡಿ ಹಲ್ವ ಥರ ಇದೆ ನೋಡಿ, ಈ ಥರ ಗಟ್ಟಿ ಇಲ್ಲ. ಹಾಗಾಗಿ ಈ ಬೆಲ್ಲ ತೊಗೊಂಡಿದ್ದೀನಿ. ಇದನ್ನ ಫಿಲ್ಟ್ರ್ ಮಾಡೋದು ಕಲ್ಲಿರುತ್ತೆ ಅಂತ ಅದೆಲ್ಲ ಯೋಚನೆ ಬೇಡ. ಬೇಳೆ ನೋಡಿ ಬೇಯ್ತಾ ಇದೆ, ಸುಮಾರು ಬೆಂದಿದೆ ಇವಾಗ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಹೊಸದಾಗಿ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ, ನೋಟಿಫಿಕೇಷನ್ ಬರುತ್ತೆ. ನಾನು ಏನು ಹೊಸದಾಗಿ ವಿಡಿಯೋ ಹಾಕ್ತೀನೋ ಅದು ನಿಮಗೆ ತಲುಪುತ್ತೆ. ಅರ್ಧ ಕೆ ಜಿ ಬೇಳೆಗೆ ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ಕಣಕದ ಹಿಟ್ಟು ಹೂರಣ ಅಂತ ಹೇಳುವಾಗ ಸ್ವಲ್ಪ ಸಿಹಿ ಜಾಸ್ತಿ ಬೇಕಾಗುತ್ತಲ್ವ, ಮತ್ತು ಆ ಬೆಲ್ಲನ ಜಾಸ್ತಿ ಹೊತ್ತು ಕರಗಿಸ್ಬೇಕು ಅನ್ನೋ ಒಂದು ಪ್ರಸಂಗ ಇಲ್ಲ. ಬೇಳೆ ಬಂದಿ ಬೆಂದಿದೆ, ಅದನ್ನು ಚೆನ್ನಾಗಿ ಫಿಲ್ಟರ್ ಮಾಡಿ ಇಟ್ಕೊಂಡಿದ್ದೀನಿ.
ಚೆನ್ನಾಗಿ ಬೆಂದ್ ಈ ರೀತಿಯಲ್ಲಿ ಬೆಂದಿರಬೇಕು. ಈ ಬೇಳೆ ಕಟ್ಟನ್ನು ಸಾರು ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಸಾರು ಮಾಡ್ತೀನಿ, ಅದನ್ನ ಬಿಸಾಕಲ್ಲ. ಅದ್ರ ಜೊತೆಗೆ ಸ್ವಲ್ಪ ಬೇಳೆನೂ ಹಾಕಿ ಇಟ್ಕೊಂಡಿರ್ತೀನಿ. ಒಂದು ಒಂದೂವರೆ ಮುಷ್ಟಿಯಷ್ಟು ಬೇಳೆ ಹಾಕಿದ್ದೀನಿ. ಇವಾಗ ಬೆಲ್ಲನ ಒಲೆ ಮೇಲೆ ಇಟ್ಟು ಅದಕ್ಕೇನೆ ಡೈರೆಕ್ಟಾಗಿ ಬೇಳೆ ಹಾಕಿದರೆ ಆಯಿತು. ಬೆಲ್ಲ ಕರಗಿ ಬೇಳೆ ಜೊತೆ ಹೊಂದ್ಕೊಂಡು ಪಾಯಸದ ರೀತಿಯಲ್ಲೇ ಆಗುತ್ತೆ. ಅಲ್ಲಿವರೆಗೂ ನಾವು ಅದನ್ನ ಬೇಯಿಸ್ತಾ ಇರಬೇಕು. ಬೇಳೆ ಬೆಲ್ಲ ಎಲ್ಲ ಚೆನ್ನಾಗಿ ಮಿಶ್ರಣ ಆಗಿದೆ. ಇವಾಗ ತೆಂಗಿನಕಾಯಿ ಜೊತೆ ನಾಲ್ಕು ಏಲಕ್ಕಿ ಹಾಕಿ ಕಾಯಿ ರುಬ್ಬಿಟ್ಟಿದ್ದೀನಲ್ಲ, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ತೆಂಗಿನಕಾಯಿನೂ ಬೇಳೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನಾನು ಎರಡು ಚಿಟಿಕೆ ಆಗುವಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ತಿರುಗಿಸಿ ನಂತರ ನೋಡಿ ಈ ರೀತಿ ಪಾಯಸ ಥರ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಬೇಕು. ಹೂರಣ ಎಲ್ಲ ತಣ್ಣಗಾಗಿದೆ. ಇವಾಗ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಬೇಕು. ಬೇಯಿಸಿದ ಬಾಣಲೆ ಇದೆಯಲ್ಲ, ಅದಕ್ಕೇನೆ ರುಬ್ಬಿದ ಹೂರ್ಣನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹೂರ್ಣನೂ ಚೆನ್ನಾಗಿ ರುಬ್ಕೊಂಡಿದ್ದಾಗಿದೆ. ಇವಾಗ ಸ್ಟವ್ ಹಚ್ಚಿ ಅದನ್ನು ಚೆನ್ನಾಗಿ ಮಗ್ಸ್ಕೊಳ್ತೀನಿ. ತಿರ್ಗಾನು ಅದನ್ನು ಸ್ವಲ್ಪ ಮಗ್ಸ್ಕೊಳ್ಬೇಕು. ಅದಕ್ಕೆ ಒಂದೆರಡು ಚಮಚ ತುಪ್ಪನೂ ಹಾಕಿ ಮಗ್ಸ್ಕೊಳ್ತೀನಿ ಮಧ್ಯೆ ಮಧ್ಯದಲ್ಲಿ. ಆನಂತರ ಹಾಕ್ತೀನಿ. ತುಪ್ಪ ಎಣ್ಣೆ ಏನು ಬೇಕಾದರೂ ಹಾಕ್ಕೊಳ್ಬೋದು. ನಾನು ತುಪ್ಪ ಹಾಕ್ತಾ ಇದ್ದೀನಿ. ಪರಿಮಳ ಚೆನ್ನಾಗಿರುತ್ತೆ ಮತ್ತು ಹೂರಣ ಬೇಗ ಹಾಳಾಗಲ್ಲ. ಹೂರಣ ಎಲ್ಲ ಮಗ್ಚಿಟ್ಟಿದ್ದಾಗಿದೆ. ಇವಾಗ ತಣ್ಣಗಾಗಲಿ ಹೂರಣ. ತಣ್ಣಗಾದ್ಮೇಲೆ ನಮ್ಗೆ ಎಷ್ಟು ಗಾತ್ರ ಬೇಕೋ ಅಷ್ಟು ಗಾತ್ರಕ್ಕೆ ಉಂಡೆ ಕಟ್ಕೊಳ್ಬೇಕು. ಈ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟಾಗಿದೆ, ಟೈಮ್ ಸಿಗಲಿಲ್ಲ ಮತ್ತು ಏನೋ ಪ್ರಾಬ್ಲಮ್ ಇತ್ತು, ಹಾಗಾಗಿ ಲೇಟಾಗಿದೆ. ಹೂರಣ ತುಂಬ ಮೆತ್ತಗೆ ಕರೆಕ್ಟಾಗಿದೆ, ಅದು ಖುಷಿ ಆಯ್ತು ನನಗೆ. ಮತ್ತು ಇವಾಗ ಕಣಕನೂ ಅಷ್ಟೇ, ಹೂರ್ಣಕ್ಕೆ ಸರಿಯಾಗಿ ಕಣಕನೂ ಇದೆ, ಹಾಗಾಗಿ ಎರಡೂ ಸರಿಯಾಗಿ ಹೊಂದ್ಕೊಳ್ಳುತ್ತೆ. ಹಬ್ಬದ ದಿನ ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಮತ್ತು ಹಿಟ್ಟು ಹೂರಣ ಎಲ್ಲ ಎತ್ತಿಟ್ಟಿದ್ದೆ, ಆಮೇಲೆ ಮಾಡ್ಕೊಳ್ಳೋಣ ಅಂತ. ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬ ಅಂದಮೇಲೆ ಪಟಾಕಿ ಸೌಂಡೆಲ್ಲ ಇರಬೇಕಲ್ಲ, ನಾವು ಪಟಾಕಿ ಎಲ್ಲ ತರಲ್ಲ. ಹೊರಗಡೆ ಪಟಾಕಿ ಶಬ್ದ ಕೇಳಿಸ್ತಾ ಇದೆ, ನನ್ನ ವಿಡಿಯೋದಲ್ಲೂ ಪಟಾಕಿಗಳು ಹೊಡಿತಾ ಇದೆ. ಇವಾಗ ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಮಾಮೂಲಿ ಅಂತ ಎಲ್ಲರೂ ಮಾಡ್ತಾರೆ, ಅದೇ ರೀತಿ ನಾನು ಈ ರೀತಿ ಮಾಡಿ ಹೂರಣ ತುಂಬಿ ಲಟ್ಟಿಸ್ತಾ ಇದ್ದೀನಿ. ಕೈಯಲ್ಲೇ ಲಟ್ಟಿಸಿದ್ದೀನಿ ಈ ಸರ್ತಿ, ಜಾಸ್ತಿ ಪ್ರಯೋಗ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕೆಂದರೆ ಊಟಕ್ಕೆ ಟೈಮ್ ಬೇರೆ ಆಗಿತ್ತು. ಹತ್ ಹಾಗಾಗಿ ಬೇಗನೆ ಈ ರೀತಿ ಮಾಡೋಣ ಅಂತ ಸುಲಭಕ್ಕೆ ಮಾಡೋದಾಗತ್ತಲ್ವಾ, ಈ ರೀತಿ ಮಾಡ್ಕೊಂಡಿದ್ದೀನಿ. ಏನಪ್ಪ ಪ್ಲಾಸ್ಟಿಕ್ ಹಾಳೆ ಮೇಲೆ ಲಟ್ಟಿಸ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ?
ನಾವು ಲಟ್ಟಿಸ್ತೀವಲ್ವ, ಅದು ಸ್ವಲ್ಪ ಪ್ಲಾಸ್ಟಿಕ್ ಹಾಳೆದು ಹೊರಗಡೆ ಇದ್ದರೆ ಪ್ಲಾಸ್ಟಿಕ್ ಕರಗಲ್ಲ. ನೆಕ್ಸ್ಟ್ ಟೈಮಿಗೆ ಹೋಳಿಗೆ ಶೀಟ್ ತರಿಸಲೇಬೇಕು ಅಂತ ಯೋಚನೆ ಮಾಡಿದ್ದೀನಿ. ಕಾವಲಿ ಕಾಯ್ತಾ ಇದೆ, ಇವಾಗ ಒಂಚೂರು ಎಣ್ಣೆ ಸವರಿ ನಂತರ ಹೋಳಿಗೆ ಹಾಕಿದ್ರಾಯ್ತು. ಹೌದು, ಪ್ಲಾಸ್ಟಿಕ್ ಹಾಳೆ ಈ ರೀತಿ ಮತ್ತು ಪ್ಲಾಸ್ಟಿಕ್ ಬೌಲೆಲ್ಲ ಬಿಸಿಗೆ ಬಳಸಲೇಬಾರ್ದು ಅಂತ ಇದೆ, ಕ್ಯಾನ್ಸರ್ ಬರುತ್ತೆ ಅಂತ. ನೆಕ್ಸ್ಟ್ ಟೈಮಿಗೆ ಇದನ್ನು ಸ್ಟಾಪ್ ಮಾಡ್ತೀನಿ, ಹೋಳಿಗೆ ಶೀಟ್ ತಂದೇ ತರ್ತೀನಿ. ಈ ರೀತಿಯಲ್ಲಿ ಹೋಳಿಗೆ ಮಾಡಿದ್ದು ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾದವರು ತಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಿನಲ್ಲಿ ಬರೆಯೋದು ಮಾತ್ರ ಮರಿಬೇಡಿ. ಏನಾದರೂ ತಪ್ಪಾಗಿ ಹೋಳಿಗೆ ಏನಾದರೂ ಮಾಡಿದರೆ ಅದನ್ನೂ ಬರೀರಿ, ಇಷ್ಟಪಟ್ಟು ಅದನ್ನು ಓದ್ತೀನಿ. ಎಲ್ಲರೂ ದೀಪಾವಳಿ ಹಬ್ಬಕ್ಕೆ ಕಜ್ಜಾಯ ಮತ್ತು ಹತ್ರಸ ಅಂತೆಲ್ಲ ಮಾಡ್ತಾರೆ. ನಾನು ಹೋಳಿಗೆ ಮಾಡದೆ ತುಂಬ ಟೈಮ್ ಆಗಿತ್ತಲ್ಲ ಅಂತ ಹೋಳಿಗೆನ ಒಂದು ಸಜೆಸ್ಟ್ ಮಾಡಿಕೊಂಡೆ ಮಾಡೋಣ ಅಂತ. ನಾನು ಈ ಪ್ಲಾಸ್ಟಿಕ್ ಹಾಳೆ ಇದೆಯಲ್ಲ, ಇದನ್ನು ಬಳಸ್ತಾ ನಾಲ್ಕೈದು ತಿಂಗಳೇ ಆಗೋಯ್ತು. ರೊಟ್ಟಿಗೆ ಇದನ್ನೇ ನಾನು ಯೂಸ್ ಮಾಡೋದು, ಹಾಗಾಗಿ ಹೋಳಿಗೆಗೂ ಅದನ್ನೇ ತೊಗೊಂಡೆ. ನೋಡಿದ್ರಲ್ಲ, ಪ್ಲಾಸ್ಟಿಕ್ ಒಂಚೂರು ಎಲ್ಲೂ ಕರಗಲಿಲ್ಲ. ಗೊತ್ತಿದೆ ಪ್ಲಾಸ್ಟಿಕ್ ಬಳಸಬಾರ್ದು ಅಂತ, ಆದರೂ ತಪ್ಪು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಆ ತಪ್ಪು ಮಾಡಬಾರ್ದು ಅಂತಲೇ ಯೋಚನೆ ಮಾಡಿದ್ದೀನಿ. ಮೈದಾ ಹಿಟ್ಟಲ್ಲಿ ಹೋಳಿಗೆ ಮಾಡಿದರೆ ಕಲರ್ ಸ್ವಲ್ಪ ಬಿಳಿ ಇರುತ್ತೆ, ಆದರೆ ಟೇಸ್ಟ್ ಮಾತ್ರ ಇದು ಸೂಪರ್ ಆಗಿದೆ. ಒಂದ್ಸರಿ ಮನೇಲಿ ನೀವೆಲ್ಲರೂ ಟ್ರೈ ಮಾಡಿ, ಇಷ್ಟವಾದರೆ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಸರ್ಕಲಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ಆರೋಗ್ಯ ಮುಖ್ಯ ಅಲ್ವಾ ಇವಾಗ. ಮುಂಚೆ ಎಲ್ಲ ಮೈದಾದಲ್ಲಿ ಸ್ವೀಟು ಮತ್ತು ಎಲ್ಲ ರೀತಿಯಲ್ಲಿ ಏನೇನು ದೋಸೆ ಪ್ರತಿಯೊಂದು ಮಾಡ್ತಾಯಿದ್ರು. ಇವಾಗ ಡಾಕ್ಟರ್ಗಳೇ ಹೇಳ್ತಾರೆ ಗ್ಲೂಟಿನ್ ಜಾಸ್ತಿ ಇರೋದ್ರಿಂದ ಮೈದಾ ಮುಟ್ಲೇಬೇಡಿ ಅಂತ ಹೇಳ್ತಾರೆ ಅಲ್ವಾ. ಹಾಗಾಗಿ ನಾವು ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಬೇಕು. ಚಿಕ್ಕ ಮಕ್ಕಳಿಗೆ, ವಯಸ್ಸಾದವರಿಗೆ ಮೈದಾದಲ್ಲಿ ಮಾಡಿದ ಆಹಾರ ಕೊಡಬಾರ್ದು. ಮತ್ತು ಕಷ್ಟಪಟ್ಟು ಕೆಲಸ ಮಾಡ್ತಾರಲ್ಲ, ಅವರು ತಿಂದರೆ ಜೀರ್ಣಿಸ್ಕೊಳ್ಳೋ ಶಕ್ತಿ ಇರುತ್ತೆ ಅವರಿಗೆ. ಕೆಲಸ ಕಷ್ಟಪಟ್ಟು ಕೆಲಸ ಮಾಡ್ತಾರಲ್ಲ ಅವರಿಗೆಲ್ಲ ಒಳ್ಳೇದಾಗತ್ತೆ. ವಯಸ್ಸಾದವರಿಗೆ, ಮಕ್ಕಳಿಗೆ ಜೀರ್ಣಿಸ್ಕೊಳ್ಳೋದು ಸ್ವಲ್ಪ ಕಷ್ಟದ ಕೆಲಸನೇ ಇದು ಮೈದಾ ತಿನ್ನೋದು. ಈ ರೀತಿಯಲ್ಲಿ ಮಾಡಿದ ಹೋಳಿಗೆ ಕ್ರಮ ಎಲ್ರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಹೇಳ್ತಾ, respect you all, take care, bye, see you in next video. ಎಲ್ಲರೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. Thank you, thank you for watching. ನಾನು ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗಿದ್ದರಿಂದ ಸಾರಿ ಕೇಳ್ತೀನಿ. ವಿಡಿಯೋ ನೋಡ್ತಿರೋರೆಲ್ಲರೂ ಹಬ್ಬ ಚೆನ್ನಾಗಿ ಆಚರಣೆ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Bye, take care.